Vijayendra ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು.
ನೀವು ಬಾಯಿ ಮುಚ್ಕೊಂಡಿದ್ದಷ್ಟು ನಿಮಗೆ ಶ್ರೇಯಸ್ಸು.
ಬಿಜೆಪಿಗರೇ, ಈ ಡೋಂಗಿ ಹೇಳಿಕೆಗಳನ್ನ ನಿಲ್ಲಿಸಿ.
ನಾ ಹೇಳ್ತೇನೆ, ಈ ಡೋಂಗಿ ಹೇಳಿಗಳನ್ನೆಲ್ಲ ಬಿಜೆಪಿ ಅವರು ನಿಲ್ಲಿಸಬೇಕಾಗತ್ತೆ.
ಗ್ಯಾರಂಟಿ ಟೀಕಿಸಿದಷ್ಟು ಕಾಂಗ್ರೆಸ್ಗೆ ಲಾಭ. ನೂರು ದಿನದ ಹಿಂದೆ BY Vijayendra ಈ ರಾಜ್ಯದ ಓರ್ವ ಎಂಎಲ್ಎ ಅಷ್ಟೇ. ಆದ್ರೆ ಬಿಎಸ್ ಯಡಿಯೂರಪ್ಪನವರ ಕೃಪಾಶೀರ್ವಾದದಿಂದ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇವರಿಗೆ ಪಕ್ಷದಲ್ಲಿ ಅಂತ ಇಮೇಜ್ ಏನೂ ಇಲ್ಲ. ಡಿಕೆಶಿಗೆ ರಾಜ್ಯ ಕಾಂಗ್ರೆಸ್ ಪಕ್ಷದ ಮೇಲೆ ಇರುವಂತ ಹವಾ ಆಗ್ಲಿ, ಗ್ರಿಪ್ ಆಗ್ಲಿ BY Vijayendra ಅವರಿಗೆ ರಾಜ್ಯ ಬಿಜೆಪಿ ಮೇಲಿಲ್ಲ. ಇವರು ಏನಾದ್ರೂ ಹಾರಾಡಿದ್ರೆ ರಾಜ್ಯ ಬಿಜೆಪಿಯಲ್ಲಿ ಯತ್ನಾಳ್, ವಿ ಸೋಮಣ್ಣ, ರಮೇಶ್ ಜಾರಕಿಹೊಳಿ ಅವರಂತ ಸೀನಿಯರ್ ಲೀಡರ್ಗಳು ರೊಚ್ಚಿಗೇಳೋದು ಗ್ಯಾರಂಟಿ. ಹೀಗಾಗಿ BY Vijayendra ಅವರು ತಾವು ಶೈನ್ ಆಗೋಕ್ಕಿರೋ ಒನ್ ಅಂಡ್ ಓನ್ಲಿ ಆಪ್ಷನ್ ಅಂದ್ರೆ ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸೋದು. ಟೀಕಿಸ್ಲಿ ಪರವಾಗಿಲ್ಲ, ಆದ್ರೆ ಪುಗುಸಟ್ಟೆ ರಾಜ್ಯ ಸರ್ಕಾರದ ಮೇಲೆ ಆರೋಪಗಳನ್ನ ಮಾಡೋದು ಎಷ್ಟು ಸರಿ? ಈ ಬಗ್ಗೆ ರೊಚ್ಚಿಗೆದ್ದಿರೋ ಸಚಿವ ಮಧು ಬಂಗಾರಪ್ಪ ಬಿಜೆಪಿ ನಾಯಕರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಮಧು ಬಂಗಾರಪ್ಪನವರ ಆ ವಾಗ್ದಾಳಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಲೋಕಸಭಾ ಚುನಾವಣೆಗೆ ಇನ್ನು ಕೆಲವೇ ವಾರಗಳು ಬಾಕಿ ಇದ್ದು ಬಿಜೆಪಿ ನಾಯಕರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ನ ಸಚಿವರು, ಶಾಸಕರು ಕೂಡ ಬಿಜೆಪಿ ನಾಯಕರ ಆರೋಪಗಳಿಗೆ ಅಲ್ಲಲ್ಲೇ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡ್ತಿದ್ದಾರೆ. ಅದರಲ್ಲೂ ಸಚಿವ ಮಧು ಬಂಗಾರಪ್ಪ ಬಿಜೆಪಿ ನಾಯಕರ ಬಿಟ್ಟಿ ಆರೋಪಗಳಿಗೆ ಕೆರಳಿ ಕೆಂಡವಾಗಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಇತ್ತೀಚೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರು ಕಮಿಷನ್ ತಿಂತಿದ್ದಾರೆ ಅಂತೇಳಿ ಟೀಕಿಸಿದ್ರು. ಇದಕ್ಕೆ ಇವತ್ತು ಸಚಿವ ಮಧು ಬಂಗಾರಪ್ಪ ತಿರುಗೇಟನ್ನ ಕೊಟ್ಟಿದ್ದಾರೆ. ಶಿಕಾರಿಪುರದ ತಾಲೂಕು ಆಡಳಿತ ಸಭಾಂಗಣದ ಹಿಂಭಾಗದಲ್ಲಿ ಏರ್ಪಡಿಸಲಾಗಿದ್ದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಉದ್ಘಾಟಿಸಿ ಮಾತನಾಡಿರುವ ಅವರು, ನಾನು ಜನರಿಗೆ ಕೇಳಿದ್ನಲ್ಲ, ಯಾರಾದ್ರೂ ಹೇಳಿದ್ರ ಕಮಿಷನ್ ಕೊಡುತ್ತಿದ್ದೇವೆ ಅಂತ. ಯಾರು ವಿರೋಧ ಪಕ್ಷದವರು ಕಂಡಮ್ ಮಾಡ್ತಾರೆ ಅವರೇ ಕಂಡಮ್ ಆಗುತ್ತಾರೆ. ಜನರೇ ಬಂದು ನಮಗೆ ಯೋಜನೆ ತಲುಪುತ್ತಿದೆ ಅನ್ನುತ್ತಿದ್ದಾರೆ. ಪಕ್ಷ, ಜಾತಿ, ಧರ್ಮ ನೋಡಿ ಯೋಜನೆ ಕೊಡಲ್ಲ. ನುಡಿದಂತೆ ನಡೆದ ಸರ್ಕಾರಕ್ಕೆ ಜನ ಬೆಂಬಲ ಕೇಳುತ್ತಿದ್ದಾರೆ ಅಂತೇಳಿದ್ದಾರೆ.
ಬಿಜೆಪಿ ರಾಜ್ಯಾಧ್ಯಕ್ಷರು ಏನಂತ ಹೇಳಿದ್ರು, ಇಪ್ಪತ್ತು ಮೂವತ್ತು ಪರ್ಸೆಂಟ್ ವಿಧಾನಸೌಧದೊಳಗೆ ಭಾಷಣ ಮಾಡ್ತಾರೆ ಇವರು. ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನರಿಗೂ ಸೇರಿಲ್ಲ, ಅದು ಬಹಳ ಕಷ್ಟ, ಅದ್ರೊಳಗೆ ಕಮಿಷನ್ ತಿಂತಾರೆ. ಏನ್ ಕಮಿಷನ್ ಎತ್ತಿಸ್ನಲ್ಲ ಕೈ, ಯಾವನಾರು ಕಮಿಷನ್ ಕೊಟ್ಟಿರೋರ್ ಕೈ ಎತ್ರಿ ಅಂತ ಹೇಳಿ ಧೈರ್ಯವಾಗಿ ಬರಬೇಕಾಗಿತ್ತು. ಬಡವ್ರಿಗೆ ಈ ತರ ಮಾತಾಡಬೇಡಿ ನೀವು. ನಾನು ಯಾವ್ದೋ ಪಕ್ಷದವರು ಅಂತ ಕೇಳಿದ್ನ, ಇಲ್ಲಿ ಯಾವ್ದೋ ಜಾತಿಯವರು ಅಂತ ಕೇಳಿದ್ನ? ನಾವು ಕೊಡೋದು ಯಾರಿಗೆ, ಎಲ್ಲರಿಗೂ ಕೊಡ್ತೀವಿ. ಇಪ್ಪತ್ತು ಮೂವತ್ತು ಪರ್ಸೆಂಟ್ ಅಂತ ಹೇಳ್ತಾರೆ. ನಿಮ್ಮ ಇಪ್ಪತ್ತು ಕೋಟಿ ತಿಂಗಳ ಬರ್ತಾ ಇದೆ ಈ ಶಿಕಾರಿಪುರ. ಇಡೀ ಜಿಲ್ಲೆಗೆ ಎಷ್ಟಾಯ್ತು ರೀ? ಅದನ್ನ ಸ್ವಲ್ಪ ಹಣನ ಮೂವತ್ತಾರು ಸಾವಿರ ಕೋಟಿ ಈ ವರ್ಷಕ್ಕೆ ಮೀಸಲಾಗಿಟ್ಟಿದ್ದಾರೆ. ಅದನ್ನು ಬಹಳ ಅದ್ಭುತವಾಗಿ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಇದನ್ನ ಯಾರ್ಯಾರು ಕಂಡಮ್ ಮಾಡ್ತಾರೆ ವಿರೋಧ ಪಕ್ಷದವರು, ನಾ ಹೇಳ್ತೀನಿ, ಅವರೇ ಕಂಡಮ್ ಆಗೋಗ್ಬಿಡ್ತಾರೆ, ಅವರೇ ಕಂಡಮ್ ಆಗೋಗ್ಬಿಡ್ತಾರೆ. ಇವತ್ತು ನೀವು ಬಾಯಿ ಮುಚ್ಕೊಂಡಿದ್ದಷ್ಟು ನಿಮಗೆ ಶ್ರೇಯಸ್ಸು ಈ ವಿಚಾರದ ಬಗ್ಗೆ.
ಇಷ್ಟಕ್ಕೆ ನಿಲ್ಲದ ಮಧು ಬಂಗಾರಪ್ಪ ಬಿಜೆಪಿ ಅವರಿಗೆ ದುರ್ಬುದ್ಧಿ ಜಾಸ್ತಿ. ರಾಮನನ್ನ ಬೀದಿಗೆ ತಂದು ಮತ ಕೇಳುತ್ತಿದ್ದಾರೆ. ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಕೊಡಬೇಕಂತೆ, ಮುಸ್ಲಿಮರು ಬಡವರು ತೆರಿಗೆ ಕಟ್ಟಿಲ್ವಾ, ನಾವೆಲ್ಲ ಭಾರತಾಂಬೆಯ ಮಕ್ಕಳು ಅಲ್ವಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ರೈತರು ಟವಲ್ ತಿರುಗಿಸುತ್ತಿರಬೇಕು, ಸರ್ಕಾರ ನಡುಗುತ್ತಾ ಇರಬೇಕು.
ಬಂಗಾರಪ್ಪನವರಿಗೆ ಶಕ್ತಿ ಕೊಟ್ಟಿದ್ದು ಶಿವಮೊಗ್ಗದ ಜನರು. ನಿಮ್ಮ ಸಹಕಾರದಿಂದ ಈ ಸ್ಥಳದಲ್ಲಿದ್ದೇನೆ. ರೈತರು ಆರ್ಥಿಕವಾಗಿ ಇಷ್ಟು ಬೆಳೆದು ನಿಂತಿದ್ದಾರೆ ಅಂದ್ರೆ ಬಂಗಾರಪ್ಪ ಪುಗ್ಸಟ್ಟೆ ವಿದ್ಯುತ್ನಿಂದ. ದಮ್ಮು ತಾಕತ್ತು ಇಲ್ಲ ಆ ಕಾರ್ಯಕ್ರಮ ನಿಲ್ಲಿಸೋದಕ್ಕೆ ಅಂತೇಳಿ ಸವಾಲ್ ಹಾಕಿದ್ದಾರೆ.
ಬಿಜೆಪಿಯವರು ಇನ್ಮೇಲೆ ಮುಂಚೆ ಮಾಡೋರು ಆ ಕೆಲಸನ, ಬಹಳ ದುರ್ಬುದ್ಧಿ ಅವರಿಗೆಲ್ಲ, ಕೆಟ್ಟ ಬುದ್ಧಿ ಅವರಿಗೆ. ಜನರಿಗೊಂದು ಹುಳ ಬಿಟ್ಬಿಡೋದು, ಇಲ್ಲ ಹಿಂಗೆ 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 ಅಂತ ಹೇಳಿ ರೀ. ಅವ್ರಿಗೇನ್ರಿ ರಾಮನ ಬೀದಿಗೆ ತಂದುಬಿಟ್ಟು ಬೀದಿಗೆ ತಂದು ಮತ ಕೇಳ್ತಕ್ಕಂಥ ವ್ಯವಸ್ಥೆನ, ದೇಶನ ಹೊಡಿತಕ್ಕಂಥ ಅವ್ರು ಯಾರು ಹಿಂದೂಗಳು ಟ್ಯಾಕ್ಸ್ ಕಟ್ಟಿದ್ರೆ ಹಿಂದೂಗಳಿಗೆ ಕೊಡ್ಬೇಕಂತೆ. ನಾನು ಮೊನ್ನೆ ಹೇಳಿದೆ, ನಾನು ಅಸಹ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಇವರು ಮನುಷ್ಯರಾಗಿ ಬದುಕಬೇಕಂತ ಹೇಳಿದ್ರೆ ಫಸ್ಟ್ ಅದನ್ನು ಓದ್ಕೊಂಡು ನಾವು ಇದು ಮಾಡಕ್ ಹೇಳಿ. ಇವರು ಇಲ್ಲಿ ಕೇಳ್ತಾರೆ ಹಿಂದೂಗಳು ಇದನ್ನ, ಯಾಕೆ ಇಲ್ಲಿ ಮುಸ್ಲಿಮ್ಸ್ ಅವ್ರು ಕೊಟ್ಟಿರಲ್ಲ ಅಂತ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ, ಕ್ರಿಶ್ಚಿಯನ್ಸ್ ಕೊಟ್ಟಿರಲ್ವಾ, ಬಡವ್ರು ಕೊಟ್ಟಿರಲ್ವಾ, ಅವ್ರದೆಲ್ಲ ಎಲ್ಲೋಯ್ತು? ಯಾರ್ಯಾರು ವಿಭಜನೆ ಮಾಡ್ತಾರಲ್ಲ, ನೋ, not allowed. ಈ ದೇಶದಲ್ಲಿ ಒಂದೇ ತಾಯಿ ಭಾರತಾಂಬೆ, ಭಾರತಾಂಬೆ ಮಕ್ಕಳು ನಾವು, ಅದನ್ನು ಉಳಿಸೋದಕ್ಕೆ ಸಂವಿಧಾನ ಭಾರತಾಂಬೆಯಲ್ಲಿ ನಮಗೆ ಕೊಟ್ಟಿದ್ದಾರೆ ಆ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಮೇಲೆ ಈ ಗ್ಯಾರಂಟಿ ಬಗ್ಗೆ ಯಾರ್ಯಾರು ಇನ್ನು ಹೇಳ್ತಾರಲ್ಲ, ನಾ ಹೇಳ್ತೇನೆ, ಈ ಡೋಂಗಿ ಹೇಳ್ಗಳೆಲ್ಲ ಬಿಜೆಪಿ ಅವರು ನಿಲ್ಲಿಸ್ಬೇಕಾಗತ್ತೆ, ಯಾಕಂದ್ರೆ ಜನರು ರೆಡಿ ಇಲ್ಲ ಇನ್ನು. ಆಮೇಲೆ ಇವ್ರು ಹಿಂಗೆ ಹೇಳ್ಕೊಂಡು ಹೋದ್ರೆ ನನಗೆ ಅಸ್ತ್ರ. ಈಗ ಬಿಜೆಪಿ ಅವ್ರಿಗೆ ಇವತ್ತು ಹೇಳ್ತೀನಿ, ನೀವು ಹಿಂಗೆ ಹೇಳ್ಕೊಂಡು ಹೋಗ್ರಿ, ನಾನು ಗ್ಯಾರಂಟಿ ಕೊಟ್ಟು ನಾ ಮಾತಾಡ್ಕೊಂಡು ಹೋಗ್ತೀನಿ.
ಹಾಗಾದ್ರೆ ಬಿಜೆಪಿ ನಾಯಕರು ಲೋಕಸಭಾ ಚುನಾವಣೆಗಾಗಿ ಹೀಗೆ ರಾಜ್ಯ ಸರ್ಕಾರದ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾರಾ? ಬಿಜೆಪಿಗರೇ, ಈ ಡೋಂಗಿ ಹೇಳಿಕೆಗಳನ್ನ ನಿಲ್ಲಿಸಿ ಅಂತೇಳಿರೋ ಸಚಿವ ಮಧು ಬಂಗಾರಪ್ಪನವರ ಈ ಹೇಳಿಕೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.